ಗಣ್ಯ ಗಣ್ಯ ಏನು ಮಾಡತ್ತ ಇಲ್ಲೇ ಕೂತಿ?
ಈ ಚಾಂದಿನಿ ಹಿಂದೆ ಬಿದ್ದು ನನ್ನ ಹಡಗನೆ ಮುನುಗೋಯ್ತು. ಯಾಕರೆ ಆಕಿನ ನೋಡಿದ್ನು, ಯಾಕರೆ ಆಕಿನ ಕೂಡ ಮಾತಾಡಿದ್ನು, ಆಕೆ ಮನಿಗರೆ ಯಾಕರೆ ಹೋದೆ.
ಅದೆಲ್ಲ ಬಿಡು, ಇಲ್ಲಿ ಕೊರೆಯಾಗ ಯಾಕೆ ಬಂದು ಕೂತಿಲ್ಲ?
ಏನು ಮನಸ್ಸಿಗೆ ನೆಮ್ಮದಿನೇ ಇಲ್ಲ, ಮನ್ಯಾಗೂ ಕಿಮ್ಮತ್ತಿಲ್ಲ.
ನಿಮ್ದು ಐತೇನಿಲ್ಲ ಅಂದ್ರ ಮನ್ಯಾಗ ಏನಂದ್ರೆ ವಿಷಯ ಕೇಳಿ
ಈ ವಿಷಯ ಕೇಳಿ ಸುಮ್ ಕುಂದಿರ್ತಾರ. ಮನ್ಯಾಗ ಚಪ್ಪಲ್ ಹರ್ಯಾಂಗೆ ಹೊಡೆದ್ರು.
ಮತ್ತು ಮುಂದೆ
ಮುಂದೇನಿಲ್ಲ, ನಮ್ಮಪ್ಪ ಒಂದು ಅರ್ಬಿ ಅಂಗಡಿ ಕೆಲಸ ನೋಡ್ಯಾನ, ಸುಮ್ಮ ಅಲ್ಲೇ ಹೊಕ್ಕಿನಿ.
ಹ್ಞೂ
ಈಗ ಈ ಖಾಲಿ ಅಡ್ಡಾಡಿದ್ರೆ ಏನು ಉಪಯೋಗ ಇಲ್ಲ. ಅದ್ರ ಬೇರೆ ನಿನ್ನ ದೋಸ್ತಿ ಒಂದು ಬಿಡು ಅಂತೇಳಿ ನಾನು.
ನನ್ನಿಂದ ಹಾಳಾಗಿಲ್ಲ ನೀ, ಊರು ಓಡಾಡ್ ಸುಮ್ಮನೆ ಮಗ ಅಲ್ಲೇ ನೀ. ನಿನ್ನಿಂದ ನಾ ಹಾಳಾಗೀನಿ. ನಿನ್ನ ಸುಗೋಸ್ಕರ ಕೈಕಾಲು ಬಿದ್ದ ದಗದ ಕೊಡಿಸಿದ ಅಲ್ಲ. ಮುಗಳು ಬಿದ್ದ ಕೆಲಸ ಮಾಡಿದ್ರೆ 20,000 ತಿಂಗಳ ಬರ್ತಿತ್ತು. ನಿನಗೆ 20, ನನಗೆ 20. ಆ ಹಳ್ಳ್ಯಾಗ 20,000 ಕೊಡ್ತಾನೆ ಕಿಸ್ಮಂಗ್ರಿ.
ಈಗ ಎದಕ್ಕೆ ಬರ್ತೀನಿ ದೋಸ್ತ, ನಾ ಅರ್ಬಿ ಅಂಗಡಿ ಹೊಂಟೀನಿ.
ಚಾಂದಿನಿದ ತಿನ್ನಕ್ಕೆ ಹೋಗಿ
ಯಾ ಚಂದಿನೂ ಬೇಡ, ಯಾ ಮೋಹಿನಿನೂ ಬೇಡ ನನಗೆ. ಈಗ ನಮ್ಮಪ್ಪ ನೋಡ್ಯಾನ ನನಗೊಂದು ಕೆಲಸ
ಅಲ್ಲಾರ ಮುಕ್ಳು ಮುಚ್ಕೊಂಡು ಮಾಡು.
ಮಾಡ್ತೀನಿ, ಕೆಲಸ ಬಿಡಂಗಿಲ್ಲ.
ಮತ್ತು ಅಲ್ಲಿ ಯಾರು ಹೆಣ್ಮಕ್ಳು ಟಿಕಾಸ್ಬೇಕು, ಅಲ್ಲಿ ಕಾಲು ಬಿದ್ದು
ಎಲ್ಲ ಬಿಟ್ಟಿನ ಅಂತ ಎಲ್ಲ. ಏನು ದೋಸ್ತಿ ಬೇಡ ನನಗೆ, ಮುಗೀತು ನನಗೆ ಇವತ್ತಿಗೆ.
ದೋಸ್ತಿ ಬೇಡ ಅಲ್ಲೇ. ಗಣೆ
ದೋಸ್ತ
ಎಲ್ಲಿ ಇಲ್ಲಿ ಕೆಲಸ ಮಾಡತ್ತಿ?
ಇಲ್ ದೋಸ್ತ, ಮನ್ಯಾಗ ಭಯಾಕತ್ರು ನಮ್ಮಪ್ಪ ನಮ್ಮ ತಂದ ಕೆಲ್ಸಕ್ಕೆ ಹಚ್ಚಾರ ಇಲ್ಲಿ.
ಹೋಗಿ ಏನಾದ್ರು ಕೆಲಸ ಮಾಡು, ಮಾತ್ ಬಿಡು.
ಹ್ಞೂ ಮಾಲಕ, ಮಾಲಕ್ ಭಯ ಆತನ, ಈಗ ಆಮೇಲೆ ಬಟ್ಟೆಗೆ ನನಗೆ.
ಲೇ ಮಬ್ಬ, ಕಸ್ಟಮರ್ ದಿನ ಅಂಡ್ರಾಯ್ಡ್ ತೋರ್ಸ್, ಅಂಡ್ರಾಯ್ಡ್ ತೊಳಕ್ ಬಂದಿನ ಬಂದಿಲ್ಲಿ.
ಅಂಡ್ರು ಅಡಿಲ್ಲ ನಿನ್ನ ಸೈಜ್ ಇಲ್ಲಿ.
ನನ್ನ ಸೈಜ್ ಹಾಕಿಲ್ಲ ತೋರ್ಸಲೇ.
ಇಲ್ಲಿ ಸೈಜ್ ಮಾಲಕ್ ನೋಡ್ಯಾರ ಬೈತಾನ, ಹೋಗ್ಬಿಡು ನೀ, ಇಲ್ಲಿ ನಿಂದ್ರಬೇಡ ಮತ್ತೆ.
ಅಂಡ್ರಾಯ್ಡ್ ತೋರ್ಸಲೇ. ಓ ಮಲಕ, ಅಂಡ್ರಾಯ್ಡ್ ತೋರ್ಸಲ ಹೇಳ್ತಿರಲ್ಲ ಇವನಿಗೆ.
ಹಾಂ ಆಯ್ತು ರೀ ಮಾಲಕ್ರ, ಬಾ ಕಡೆ.
ಬಾ ತೋರ್ಸು.
ಎಲ್ಲ ಗೊತ್ತ ಅಂಡ್ರೋಡ್ ಈ ಹಂಗೆ ಮೂಸಾಗತಿ, ಹೊಸ ಹೋದಾವು.
ಗೊತ್ತದ ಅಲ್ಲ, ವಾಸನೆ ಹೆಂಗ್ ಬರ್ತದ ನೋಡತ್ತಿದ್ದೇನ. ಚಲೋ ಚಲೋ ಕಲರ್ ತೋರ್ಸ್ಲೇ, ಚಲೋ ಚಲೋ ಕಲರ್.
ಒಳ ಹಾಕೋತಿ, ಯಾರಿಗೆ ತೋರ್ಸವದನ? ನೀನು ಪ್ಯಾಷನ್ ಶೋ ಮಾಡೋದೇನ?
ಈಗ ಹೇಳ ನಿನ್ಗೆ ಅಲ್ಲಿ ಹೆಂಗೆ ಕೆಲ್ಸಕ್ಕೆ ಬಿಡ್ಸ್ಯಾರ ಮಲಕ್ ಹೇಳಿ.
ಏ ಬೇಡ ಬೇಡ ದೋಸ್ತ ಬೇಡ, ನಮ್ಮಪ್ಪ ಗೊತ್ತಾ ಬುಡ್ ಬುಡ್ಲೆ ಹೊಡಿತಾನ ಮತ್ತು ಕೊಳ್ಳಾಗ.
ಮತ್ತೆ ಸುಮ್ಮ ಕೊಡು, ಏಟ ಮಾತಾಡತ್ತಲ್ಲ. ಟ್ರೈ ಮಾಡಿ ಬರ್ಲೆ.
ಏಯ್ ಇದನ್ನ ಟ್ರೈ ಮಾಡ್ತಾರೆ ಇದನ್ನ?
ಟ್ರಯಲ್ ಮತ್ತೆ ಎಲ್ಲರಿಗೂ ಟ್ರಯಲ್ ನೋಡ್ತೇವಲ್ಲ, ಇದನ್ನ ಟ್ರಯಲ್ ನೋಡಿದ್ರೆ ಏನಾಕದ?
ಏಯ್ ಅಂಡ್ರಾಯ್ಡ್ ಯಾರು ಟ್ರಯಲ್ ನೋಡ್ತಾರನ?
ಫಿಟ್ಟಿಂಗ್ ಕುಂದ್ರತಲ್ಲ ನೋಡ್ಕೊಂಬರ್ ತಡಿಯಪ್ಪ.
ಏ ಬ್ಯಾ, ಯಾರು ತೊಗೊಳಲ್ಲ ಮತ್ತೆ ನೀ ಹಾಕೊಂಡೆ ಒಳ್ಳೆ ಮೇಲೆ ಚೆಕ್ ಮಾಡ್ತೀನಿ ಕೊರ್ನ.
100 ಕಲರ್ ಇಷ್ಟ ಆಗಲಿಲ್ಲ.
ಹ್ಞೂ ಹೋಗಿ ಗೊತ್ತು ನಾನು ತೊಗೊಳೋದು.
ಜಾಕಿ ಕಂಪ್ನಿ ಹೋದವನ.
ಜಾಕಿನೂ ಇಲ್ಲ ರಾಕಿನೂ ಇಲ್ಲ, ಹೋಗ್ಬಿಡು ನೀನು. ಮತ್ತೆ ಸುಮ್ಮನೆ ಮಾಲಕ್ ನೋಡಿದ್ರೆ ನಾನು ಬೈತಾನ.
ಅದೇ ಯಾವ್ದು ಕಂಪ್ನಿ?
ಯಾವುದು ಅದೇ
ಬಿಡು ಇಲ್ಲ.
ಬಾವಲಿ ಆ ತಮ್ಮ ಆಚೆ ಕಳ್ಸು.
ಯಾಕೆ ಮಾಡಕ್ ನಾ ಏನ್ ಮಾಡೀನ್ರಿ?
ಯಾರ ನೀ ಚಲೋ ಕೆಲಸ ಮಾಡ ಬಟ್ ದೋಸ್ತಿ ಮಾತಾಡ.
ಯಾಕೋ ದೋಸ್ತ?
ನಮ್ಮ ಅಂಗಡಿಯಾಗ ಹೆಣ್ಮಕ್ಳು ಕೆಲಸ ಮಾಡ್ತಾರ, ನೀವು ಹೋಗ್ಬಿಡುದು.
ದೋಸ್ತ ಹಿಂಗ್ಯಾಕೆ ಹೋಗಿ ಬರೋಣ.
ದೋಸ್ತಿ ಬೇಡ ಅಂದ್ರೆ ನಂದು ನಿಂದು ಮತ್ತೇನಲ್ಲೇ ಹೋಗು, ನಿನ್ನ ಪಾಡಿ ನನ್ನ ಪಾಡಿ ನಾ ಇರ್ತೀನಿ.
ಏನೋ ಒಂದು ಇದ್ರಾಗ ಹೇಳಿದ್ನಪ್ಪ, ಮನ್ಯಾಗ ಬೈದಾರ ಅಂತ ಹೇಳಿ ಕಿಶನ್ರ. ಇದ್ದಿದ್ದ ಕೆಲಸನೂ ಹೋಯ್ತು ಅದು ಅರ್ಬಿ ಅಂಗಡಿ ಅಂದು.
ಏನಂತ ಅರ್ಬಿ ಅಂಗಡಿ?
ಏನು ಗೊತ್ತಿಲ್ಲ, ಮಾಲಕ್ ಬಂದು ಹೆಡಕಿ ಕೈ ಹಾಕಿ ಹೊರಗೆ ಹಾಕದ.
ಏನಂದ್ರ?
ಇಲ್ಲ ದೋಸ್ತ, ಅಂಗಡಿಯಾಗ ಹೆಣ್ಮಕ್ಳು ಕೆಲಸ ಮಾಡ್ತಾರತ್ತ, ನಿನ್ ಕೆಲಸ ಇಲ್ಲತ್ತ. ನಾ ಅಂಥದ್ದು ಏನು ಮಾಡೀನಿ ತಪ್ಪು ರೀ ದೋಸ್ತ? ಈಗ ನೀನೇ ಏನ್ರ ಒಂದು ಮಾಡ್ಬೇಕು ದೋಸ್ತ.
ಮತ್ತು ನಿಮ್ಮ ಮನ್ಯಾಗ ನಾನು ದೋಸ್ತಿ ಬಿಡ ಅಂತ ಹೇಳ್ಯಾರಲ್ಲ.
ದೋಸ್ತ, ಮನ್ಯಾಗ ಹೇಳೋರು ಹಂಗೆ ಹೇಳ್ತಾರೆ.
ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು.
ಯಾರು ಮರ ಗಾಡಿ ಅಡ್ಡ ಹಚ್ಚಾರಲ್ಲ.
ಏನು ಅವರ ಕೊಂಡೆ ಹಾಕ್ಯಾರಲ್ಲ?
ಅಲ್ಲೇ 3 ವಾರ ಆಯ್ತು ಕಂಟಿನ್ಯೂ ಬರಾಕತ್ತೇವಿ. ಏನು ಬಾಗ್ಲ ಹಾಕುದು ಹೋಗ್ಬಿಡ್ತಾರೆ. 8 ಗಂಟೆ ಬರ್ಬೇಕು, 8 ಗಂಟೆಗೆ ಬಂದೇವಿ ಮುಂಜಾನೆದ್ದು.
ಇಲ್ಲ ಅನಿಸ್ತದ, ಬಾ ಹೋಂಬಾ.
ತಡಿ ಹೋಮರ್, ಇಲ್ಲೆಲ್ಲ ಡೊಕ್ಕಿ ಹೊಡೆದಿರ್ತಾರೆ ನೋಡು. ಮತ್ತೆ ನೋಡು ತಡಿ, ಮಗಲ್ ಕೇಳ್ತೀನಿ.
ಕೇಳು.
ಇಲ್ಲ, ಮನೆ ಮುಂದೆ ಕೇಳ್ಬೇಕು.
ಏನಾಯ್ತು?
ಎಲ್ಲಿಗಾರ ಮನ್ಯಾಗ ಯಾರು ಇಲ್ಲ?
ನಮ್ಮ ಮನ್ಯಾಗ ಯಾರೇ ಯಾರೂ ಇಲ್ಲ. ನಮ್ಮ ಅವ್ವ ಎಲ್ಲಿ ಹೋಗ್ಯಾರ?
ಹಾ.
ನಮ್ಮ ಅವ್ವಾರು ಎಲ್ಲಿ ಹೋಗ್ಯಾರ? ನಮ್ಮ ಅವ್ವ ಕೆಲ್ಸಕ್ಕೆ ಹೋಗಿರ್ಬೇಕು ಅಲ್ಲಿ.
ಹಂಗಂದ್ರ ಮನ್ಯಾಗ ಇರ್ಬೇಕು ಮೋಸ್ಟ್ಲಿ.
ಇಲ್ಲ ಅಣ್ಣ.
ಕರೆ ಹೇಳು, ನಾವು ಹಾಕಿ ನೋಡ್ಲಿಕ್ಕೆ ಒಳಗೆ.
ಇಲ್ಲ ಅಣ್ಣ, ಹೋಗ್ಬಾರ್ದು ಅಣ್ಣ.
ಕರೆ ಹೇಳು, ಅದಾರ ಒಳಗದಾರಲ್ಲ.
ಇಲ್ಲ ಅಣ್ಣ, ಹೋಗ್ಬಾರ್ದು ಅಣ್ಣ. ಹೋಗ್ಬಾರ್ದು ಅಣ್ಣ. ಇಲ್ಲ ಅಣ್ಣ, ಹೋಗ್ಬಾರ್ದು ಅಣ್ಣ.
ಏಯ್
ಸರಿ ಹೋಗಿ, ಸರಿ ಇದೆ ಹೇಳ್ತೀರ ಬರೇ.
ಹೋಗ್ಬಾರ್ದು ಅಣ್ಣ. ಏ ಹೋಗ್ಬಾರ್ದು ಅಣ್ಣ, ನಮ್ಮ ಮನ್ಯಾಗ ಯಾರು ಇಲ್ಲ ಅಣ್ಣ. ಅಣ್ಣ, ನಮ್ಮ ಅವ್ವಾರ ಬ್ಯಾಡ ಅಣ್ಣ, ಹೋಗ್ಬಾರ್ದು ಅಣ್ಣ. ಏ ಹೋಗ್ಬಾರ್ದು ಅಣ್ಣ. ಏ ಬಿಡು ಅಣ್ಣ, ನಮ್ಮ ಮನೆಗೆ ಯಾರು ಬರ್ಬಾರ್ದು ಅಣ್ಣ.
ರೊಕ್ಕ ಏ ರೊಕ್ಕ ಇಸ್ಕೊಳಕಾದ್ರ ಮಕ್ಕಳು 108 ನಾವು ಮಾಡ್ಕೊಂಡ್ ಬರ್ತೀರಿ, ಕೊಡಕಾದ್ರ ಡೊಕ್ ಹೊಡಿದ ಹೆಂಗ್ ಮಾಡ್ತೀರಿ?
ನೀ ಇಲ್ಲ ಅಣ್ಣ, ನಮ್ಮ ಮನ್ಯಾಗ ಯಾರು ಇಲ್ಲ ಅಣ್ಣ.
ಏ ಬಾರ ಕಡೆ, ಬಾರ ಒಳಗಡೆ ಬಾ, ಮನೆ ಕಡೆ.
ನಮ್ಮ ಮನ್ಯಾಗ ಯಾರು ಇಲ್ಲ ಅಣ್ಣ. ಅವ್ವ ಇನ್ನಿನ ಮಕ್ಳಿತ ಓಡೋರು ಬಂಡ್ರು.
ಏ ಏನ್ ಹೇಳ್ತ ನೀವು?
ಅವ್ವ ಇನ್ನಿನ ಮಕ್ಳಿತ ಓಡೋರು ಬಂಡ್ರು.
ಹಿಂದ್ ನೋಡು, ಹಿಂದ. ನಾ ಇಲ್ಲಿ ಮುಂದೆ
ಏ ಬಾತ್ರೂಮ್ ಐತಲ್ಲ ಇಲ್ಲಿ. ಏ ಇಲ್ಲ, ಬಾಕ್ಲ ಇಲ್ವ?
ಹಾ.
ಇಲ್ಲ, ಸುಳ್ಳು ಆಗತ್ತೆ ಅಲ್ಲೇ.
ಏ ಮತ್ತೆ ಹಿಂದ್ ಬಾಗ್ಲೇನಿಲ್ಲ ತೊಳೆ.
ಆಯ್ತು ಅಣ್ಣ.
ಹಾ.
ಸುಳ್ಳು ಆತ ನಡಿ, ಒಳಗೆ ಇರ್ಬೇಕು ನಡಿ.
ಕರೆ ಒಳಗದ ನಿಮ್ಮ?
ಆಯ್ತು ಅಣ್ಣ.
ಹಾ, ಇಲ್ಲೇ ಹಿಡ್ಕೊಲೆ,
ಇಲ್ಲ ಅಣ್ಣ.
ನಡಿ.
ಹೋಗ್ಬರ್ತೀನಿ ಒಳಗೆ ನೋಡ್ಬಿಡ್ತೀನಿ.
ಕಟ್ಟಗಲ್ಸಿರ ಮಕ್ಕಳ.
ಅಕ್ಕೋರಿ.
ಏನಾತ?
ಒಳಗೂ ಇಲ್ಲ.
ಇಲ್ಲ
ಅವ್ವ ಇಲ್ಲೇ ಮಗಳ ಮನ್ಯಾಗ ಇರಾಕತ್ತಿಲ್ಲ, ಆಮೇಲೆ ಬರಾತೀವಿ ಹೋಗೋಣ.
ಏಯ್ ಕರೆ ಇಲ್ಲ. ಎಲ್ಲಿ ಎಲ್ಲಿ ಸುಳ್ಳು ಹೇಳ್ತಿ?
ಹೇಳ್ತಿಲ್ಲ.
ಹಿಂದ್ ಬಾಗ್ಲ ಐತಿ, ಹಿಂದ್ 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 ಬಾಗ್ಲ ಐತಿ, ಹೇಳು
ಹೋಗ್ಬಾರ್ದು ಅಣ್ಣ. ಏ ಅಣ್ಣ, ಇಲ್ಲ ಅಣ್ಣ, ಇಲ್ಲ ಅಣ್ಣ. ತೋರ್ಸಿ ಬಾ ಅಣ್ಣ, ತೋರ್ಸಿ
ತೋರ್ಸು ನಡಿ
ನಡಿ, ಹೇಳು ಹೇಳು, ತೋರ್ಸು ನಡಿ.
ಬಾ,
ಸುಳ್ಳು ಹೇಳ್ತಿ, ಸುಳ್ಳು.
ನಡಿ ನಡಿ.
ಇಲ್ಲ ಇಲ್ಲ.
ಏನಂತಿ? ವಿಡಿಯೋ ಮಾಡು, ವಿಡಿಯೋ ವಿಡಿಯೋ ಇಡತ್ತಲ್ಲ. ದಿನ ಇದೇ ಹಚ್ಚಿರಿ ನಾಟಕ ಮಾಡತ್ತೀರಿ ನಮ್ಮ ಕೂಡ. ಏಯ್ ಹೆಂಗ್ ರೇಕೋರ ಸಾಲ ಇಸ್ಕೊಳಕಾದ್ರೆ ಹಿಂಗೆ ಮಾಡ್ತೀರಿ, ಹಿಂಗಿದ್ರೆ ಹಿಂಗೆ ಮಾಡೋದ ಮತ್ತೀಗ?
ಅಲ್ಲ, ನೀವೇನ್ ಡೈರೆಕ್ಟ್ ಒಳಗ ಬಂದ್ಬಿಟ್ಟಿರಲ್ಲ, ಯಾಕ ಕಟ್ಟಂಗಿಲ್ಲ ಏನ್ ನಾವು ಸಂಘನ? ನೀವ್ ಯಾಕೆ ವಿಡಿಯೋ ಮಾಡಕತ್ತೀರಿ? ಮೊದಲು ತೆಗಿರೋದು ತೆಗೀರಿ.
ವಿಡಿಯೋ ಅಲ್ರಿ ಮತ್ ಅಲ್ಲಿ
ನನ್ ತಲೆ ಸುದ್ದಿಲ್ಲ, ನಾ ಏನ್ ಮಾಡ್ತೀನಿ ನನಗ್ ಗೊತ್ತಿಲ್ಲ, ಹೇಳತ್ತೀನಿ ಕೇಳ್ರಿ ಮೊದಲ.
ರೊಕ್ಕ ತಗೊಳ್ಳುವಾಗ
ತೆಗೀರಿ ಅದನ್ನ. ರೇ ಕಟ್ತೀವಿ ತೆಗೀರಿ.
ನಿಮಗೆ ತಲೆ ಸುದ್ದಿಲ್ಲ ಅಂತ ರೊಕ್ಕ ಕೊಟ್ರೆ ನಮಗೆ ತಲೆ ಸುದ್ದಿಲ್ಲ ಅರ್ದಂಗೆ ಐತ್ರಿ.
ಯಾವಾಗ ಕಟ್ತೀರಿ
ನೀವ್ ವಿಡಿಯೋ ಯಾಕೆ ಮಾಡಕತ್ತೀರಿ? ವಿಡಿಯೋ ತೆಗೀರಿ. ಏನಿಲ್ಲ, ನಿನಗೆ ಹೇಳಕ್ ಬರೋದಿಲ್ಲ ಅಣ್ಣ, ಬಂದ್ ಹಂಗ ಇದ್ದಿದ್ದ ತೋರ್ಸೇ ಬಿಡ್ತೀಯಲ್ಲ.
ಹೇಳಾರಿ ಬಂದಿ ಬಿಟ್ಟಾರಿ.
ಅಲ್ಲಿ
ಹೊಡ್ದಾರಿ ಅವ, ಹೊಡ್ದಾರ ಅವರಿ, ಅವರಿ
ಹೆಣ್ಮಕ್ಳು ಮನ್ಯಾಗ ಒಬ್ಬೊಬ್ರು ಬರ್ತಾರೆ ನೋಡ್ರಿ. ನಾನು ಗಂಡನ ಕರ್ಸಿ ಏನೇನ್ ಆಕತಿ ಏನೇನ್ ಅಂತೇಳ
ಅಲ್ರಿ ಯಾಕೋರ 3 ವಾರ ಆಯ್ತ್ರಿ
ಹೊಡ್ದಾರಿ,
ನಿಮಗ್
ಬರಾಕತ್ತು.
ಅವ ಹೊಡ್ದಾರ.
ಗೊತ್ತಾಗತ್ತಿಲ್ಲ ನಿಮ್ಗೆ. ವಿಡಿಯೋ ಯಾಕೆ ಮಾಡಕತ್ತೀವ ಮಾರ್ರೆ? ನೀ ತೆಗಿ ಅದನ್ನ
ನಮ್ಮ ಮ್ಯಾಗಿನ
ಮಾಡ್ಬೇಡ
ತೆಗಿ.
ಅಧಿಕಾರಿಗಳು ತೋರಿಸ್ತೇವ್ರಿ ನಾವು, ಕೇಳ್ತಾರ ಅವರು.
ಏನ್ ತೋರಿಸ್ತಿ ಅಧಿಕಾರಿಗೆ?
ಮಾಡ್ಬೇಡ.
ತೋರಿಸ್ತೇವ್ರಿ ನೀವು ಮತ್ತೆ
ಏನ್ ತೋರಿಸ್ತೀನಿ?
ಹೊಡ್ದಾರ
ಹಿಂಗೆ ಬಂದು ನೀವು ಡೊಕ್ ಹೊಡ್ಯಾಕತ್ತಿರಲ್ಲ ಇಲ್ಲಿ
ಏನ್ ರೊಕ್ಕ ಹೊಡ್ಯಾಕತ್ತಿದ್ದೆ?
ಪಟಾಕ ಹೊಡ್ದಾರ,
ಕರೆಕ್ಟಾಗಿ ಹಿಂಗೆಲ್ಲ ಅಲ್ರಿ.
ಅಲ್ಲಿ ನೋಡಕತ್ತಿದ್ದೆ ಏನ, ಅದೇನ್ ರೊಕ್ಕ ಹೊಡ್ಯಾಕತ್ತಾರ?
ಯಾಕೋ ಹಿಂಗೆ ಮಾತಾಡಿದ್ರೆ ಕರೆಕ್ಟಾಗಿ ತುಂಬ ತಿಂಗಳ ತಿಂಗಳ
ಪಟಾಕ ಹೊಡ್ದಾರ.
ತುಂಬ್ತೈತ ಅಂತ ಹೇಳಕತ್ತೈತಿಲ್ಲ.
ಎಲ್ಲಿ ತುಂಬಾಕತ್ತೀರಿ? 3 ವಾರ ತುಂಬೇ ಇಲ್ರಿ.
ಮೂರ ವಾರ ಆತ, ಮೂರ ವಾರ ಆತ, ಕಟ್ತೀವಿ ನಾಳೆ.
ನಮ್ಮ ಪೇಮೆಂಟ ಕೊಡಮ್ರ.
ನೋಡ್ರಿ, ನಮ್ ತಲೆ ಸುದ್ದಿಲ್ಲ ಇಲ್ಲಿ.
ನೋಡ್ರಿ ಇವರು ರೊಕ್ಕ ಕೊಳ್ಳಾರಕ್ಕ ಹೆಂಗ್ ಡೊಕೊಂಡ್ ಕೂತಾರ ಇಲ್ಲಿ
ಪೇಮೆಂಟ್ ಗೇಮೆಂಟ್
ಏನ್ ನಾಟಕ ಮಾಡ್ತೀರಿ ಯಾಕೋರ ಒಳಗ?
ನೋಡ್ರಿ.
ವಿಡಿಯೋ ಬಂದ್ ಮಾಡ್ರಿ ಮೊಬೈಲ್.
ಹ್ಯಾಂಗ
ನೋಡ್ರಿ, ಸರಳ ಸುಮ್ಮನೆ ಹೋದ್ರಿ ಬೇಷ್ ಆತ, ಇಲ್ಲಾಂದ್ರೆ ಏನಾರ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ನಾ ಸತ್ತ ನಿಮ್ ಸಂಘದವ್ರ ಹೆಸರು ಬರ್ದಿಟ್ಟು ಸತ್ತ ಬಿಡಾಕಿ ನಾನ.
ಬರ್ರಿ ಬರ್ರಿ, ಮಾತಾಡ್ಬಂದ್ ಬರ್ರಿ, ಒಂದ್ 2 ನಿಮಿಷ ಬರ್ರಿ.
ಹಾ ಸರ್, ನಾಳೆ ನಡ್ರಿ ನೀವು ಸರಳ.
ಅಲ್ರಿ ಯಾಕೋರ ಇಸ್ಕೊಳಗಿದ್ದ ಅದ ಕೊಡಾಗಿಲ್ಲಲ್ರಿ.
ಅಲ್ಲ, ಮನ್ಯಾಗ ಗಂಡ್ಮಕ್ಳು ಇಲ್ಲ ಏನಿಲ್ಲ, ಒಳಗ್ ಬರ್ತೀರಿ ಗೊತ್ತಾಗಂಗಿಲ್ಲ ನಿಮ್ಗ?
ಮತ್ ನಾವು ಕುತ್ತಿಗೆ ಬಂದ್ ಬಂದೇವ್ರಿ ಒಳಗೆ ನಾವು.
ಹಾ, ಏನ್ ಕುತ್ತಿಗೆ ಬಂದ್ ಬಂದಿರಿ?
ಹೌದ್ರಿ, ಮತ್ತೆ ಕರೆ ಕರೆ ಕಟ್ಟಿರಿ ನಾವು ಏಟ್ ವಾರ ಆಯ್ತು ಹೇಳಕತ್ರಿ, ಹಂಗೆ ಹೇಳಕತ್ರಿ.
ಕಟ್ತೀವಂತ ಹೇಳಕತ್ತೀವಿ, ಕಟ್ಟಲ್ಲ ಅಂತ ಹೇಳಿವನ?
ಅಲ್ರಿ, ಅಲ್ಯಾಕ ಡೊಕೊಳಕ್ ಹೋಗಿದ್ರಿ ನೀವು? ಇಲ್ಲೇ ಬಂದ್ ಹೇಳಿದ್ರೆ ಮುಗ್ದು ಬಿಡ್ತಿತ್ತಲ್ಲ ಮುಂದಿನ
ಹಂಗಿದ್ದವ್ರು ಕಟ್ಟಿ ಬಿಡ್ಬೇಕ್ರಿ.
ಕಟ್ತೀವಂತ ಹೇಳಿವಲ್ರಿ, ನೀವ್ ಯಾಕೆ ಒಳಗ್ ಬಂದ್ರಿ? ನೀವ ಯಾರು ಗಂಡ್ಮಕ್ಳು ಇಲ್ಲ ಮನ್ಯಾಗ?
ಅಲ್ರಿ, ನಿಮ್ಮ ಮಗನ ಹೇಳ್ತಾನ ಹಿಂದೊಂದು ಬಾಗಿಲೈತಿ, ಹಿಂದ ಹಿಂದ್ ನೋಡತ್ತ ನೀವು ಅಂತಾನ್ರಿ.
ಕೊಟ್ಟು ಬಿಡತ್ತು. ಸುಳ್ಳು ಹೇಳ್ತಾನ್ರಿ ಅವ.
ಮಕ್ಕಳಿಗೆ ಕಲಿಸ್ತೀರೇನ್ರಿ ನೀವು?
ನಾವ್ ಯಾಕೆ ಕಲ್ಸಕ್ ಹೋಗನ್ರಿ? ಸಣ್ಣ ಹುಡುಗ ಐತಿ, ಗೊತ್ತಾಗಿಲ್ಲ ಅದಕ್ಕ ಏನಾನ ಹೇಳ್ಕೊಂತ ಅಡ್ಯಾಡನ.
ಹಾ ಹೌದ್ರಿ, ಸಣ್ಣ ಹುಡುಗ ಅದಾನ. ನೀವೇನ್ ಹೇಳ್ತೀರಿ ಏನ್ ಮಾಡ್ತೀರಿ ಅದೇ ಕಲಿತಾರ ಹುಡುಗರು.
ಏ, ನಮ್ಮ ಮಕ್ಳಿಗೆ ಹೆಂಗ್ ಬುದ್ಧಿ ಕಲ್ಸ್ಬೇಕು ನಮ್ಗೆ ಗೊತ್ತೈತಿ. ನಿಮ್ ಕಡೆಯಿಂದ ಕಲಿಬೇಕಾದ ಅವಶ್ಯಕತೆ ನಮ್ಗಿಲ್ಲ. ಹೋಗ್ರಿ ನೀವು ಸರಳ ಹೋಗ್ರಿ, ಬೇಷ್ ಆತ.
ನಮಗೂ ನಿಮ್ ಕಡೆಯಿಂದ ಏಟ್ ಮಾತಾಡೋದು ಅವಶ್ಯಕತೆ ಇಲ್ರಿ. ನಮ್ಗೆ ಏನ್ ರೊಕ್ಕ ಕೊಟ್ರೆ ಹೋಗ್ಯಾರ ನಾವು.
ನೋಡ್ರಿ, ನಮ್ ಮನೆಯವ್ರು ಬಂದ್ರ ಮತ್ ಬೇರೆ ನಾಕತ್ತಿ. ಸರಳ ನೋಡ್ರಿ ಬಿಡ್ರಿ, ಹೇಳ್ತೀನಿ ನಾನು.
ಏ ಬ್ಯಾರೆ ಕದನಕ್ಕೆ ನಾವು ನಿಮ್ಗೆ ಏನು ಸಾಲ ಕೊಟ್ಟಿದ್ದು ಸಾಲ ಕೇಳಕ್ ಬಂದೇವ್ರಿ.
ಹಾ,
ನಿಮ್ ರೊಕ್ಕ ಕಸೊಳಕ್ ಬಂದಿಲ್ಲ ನಾವು, ಮನಿ ದರೋಡೆ ಮಾಡಕ್ ಬಂದಿಲ್ಲ ನಾವು.
ಈಗ ರೊಕ್ಕ ಕೊಡ್ತೀರಿಲ್ಲ ಹೇಳ್ರಿ ನೀವು.
ಹಾ
ಮುಂದಿನ ವಾರ ಕಟ್ತೀವಿ, ಈಗ ಆಗಂಗಿಲ್ಲ, ನಮ್ ಕಡೆ ರೊಕ್ಕಿಲ್ಲ.
ಕಂಪ್ಲೇಂಟ್ ಕೊಟ್ಬಿಡು ನೋಡು ಇವ್ರ ಮೇಲೆ.
ಕಂಪ್ಲೇಂಟ್ ಹಾಕಿ ಕೊಡ್ತೀವಿ, ವಸೂಲಿ ಮಾಡೋ ಮನೆ ಏನು ಸಾಮಾನು ಹೋಗಿ ಮಾಡಿ.
ಏನ ಮುಟ್ರಿ ಸಾಮಾನು ಅಂದ ಹೇಳ್ತೀನಿ ನಿನಗ, ಆಗ ಹೇಳೋದಲ್ಲ.
ನೋಡಲ್ಲ ಹೆಂಗ್ ಮಾತಾಡಕತ್ತಾರ.
ಈಗ ನೀವು ರೊಕ್ಕ ಕೊಡೋರ ಇಲ್ರಿ ಅಕ್ಕೋರ್ ಅಟ್ ಹೇಳ್ರಿ ನಮಗೆ.
ಕೊಡಂಗಿಲ್ರಿ, ಕೊಡಂಗಿಲ್ರಿ, ನಮ್ ಕಡೆ ರೊಕ್ಕಿಲ್ರಿ, ಮುಂದಿನ ವಾರ ಕಟ್ತೀವ್ರಿ.
ಹೌದ್ರಾ, ಕೊಡಂಗಿಲ್ರ? ಏ ನಮ್ಮ ಸಾಲದ ರೊಕ್ಕ ಪೀಸ್ ತೊಗೊಂಬಂದಾರ ಅವ್ರು, ಅದು ತೊಗೊಂಡ್ ಹೋಗ್ಬಿಡಿ ಅವ್ರು.
ಹಾ,
ನೀವೇನ್ ನಡ್ಮುಟ್ಟದಿರೋ ಯಪ್ಪ? ಹೋದವಾರ ಹುಡುಗ ಬರ್ತಿತ್ತು, ಕರ್ರನ್ ಹುಡುಗ ಎಟ್ಟು ಚಲೋ ಇತ್ತದ. ಏನ್ ಕೇಳ್ತಿರಕಿಲ್ಲ. ಈ ವಾರ ಇಲ್ಲಪ್ಪ ಅಂದ್ರ ಸುಮ್ಮನ ಹೋಗಿತ್ತು. ಯಾ ನಮನೆ ಮಾಡಕತ್ತಿರಲ್ಲ ನೀವ?
ಹಾ ಕರ್ರನವನ ಅದಕ್ಕೆ 3 ಮಧ್ಯಾಹ್ನ ಒದ್ದು ಹೊರ ಹಾಕಿ ಅವ್ನಿಗೆ ಎಡಕಿಡ್ದು ಇಂಥ ಮಾಡ್ತಾನಂತೇಳಿ ಪಲ್ತವ ಮ್ಯಾತ್ ತೆಗಿದ್ರೆ ನಡೆಯಲ್ಲ ನಿಮಗೆ.
ಹಂಗ ಹೊಡ್ದಾರ ನೋಡು.
ಎಲ್ಲಿ ಹೊಡ್ದಾರಪ್ಪ?
ಇಲ್ಲಿ ನೋಡಿ ಅವ್ವ, ಯವ್ವ ಬ್ಯಾನ್ ಆಗ್ಬಿಟ್ಟವ.
ಇಲ್ಲಿ ಹೊಡ್ದಾರ? ಅಯ್ಯೋ ಯವ್ವ, ಯಾ ನಮನೆ ಬಾಸುಂಡಿ ಬರಂಗ್ ಹೊಡೆದ್ ಬಿಟ್ಟಾರ ಅಯ್ಯಪ್ಪ ಅವ್ರು.
ಇಲ್ಲಿ ಹೊಡೆದಾರ ನೋಡು.
ಏನದ್ರಿ ನೀವು ಮನುಷ್ಯರಂದ್ರೆ ಏನದಿರ? ಆ ಕೂಸಿಗೆ ಯಾ ನಮನೆ ಹೊಡೆದಿರಲ್ಲ ನೀವು, ಗೊತ್ತಾಗಂಗಿಲ್ಲ ನಿಮಗ? ನಿಮ್ ಮಕ್ಳಿದ್ರೆ ನೀವು ಹೆಂಗ ಮಾಡ್ತಿದ್ರಿ? ಆ ಸಾಲ ತಗೊಂಡವ್ರ ನಾವ, ಆ ಹುಡುಗ ತಗೊಂಡಿತ್ತಾನ. ತಡಿ, ನಿಮ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ನಿಮಗ. ಹಾ, ನೀವು ಹೊಡೆದಿರಂತಲ್ಲ ಹೇಳಕತ್ತ ನನ್ ಮಗ.
ಓ ಅಕ್ಕೋರ್ ಯಾರು ಹೊಡೆದಾರ ಸೀದಾ ಮಾತಾಡ್ರಿ ನೀವು. ಅವನೇ ಎಲ್ಲ
ನಾನು ನೋಡಿ ನೋಡ ಅವ ಊರೇ ಹೊಡೆದಾರ, ಅವ್ವ ಊರೇ ಹೊಡೆದಾರ.
ನಾವೇ ಕೊಡೇನ್ರಿ ಸುಮ್ಮನೆ.
ಏ
ನಾ ಹೊಡೆದೇ ಇಲ್ರಿ ಅಕ್ಕೋರ.
ಅವರು ಸುಳ್ಳು ಹೇಳ್ತಾರವ ಅವ್ರು.
ಸುಳ್ಳು
ಇನ್ನ ಬರೀ ಪಟ್ಟಾಟ ಹೊಡೆದಾರವ, ಡಬ್ ಡಬ್ ಹಾಕಿ ಇಬ್ರು
ಯಾಕ
ಪಟ್ಟ ತಗೊಂಡ್ ಹೊಡಿತಿಯಲ್ಲ,
ಕೂಡ ಹೊಡೆದಾರವ, ಇಬ್ರು
ಓ
ಗೊತ್ತಾಗತ್ತಿಲ್ಲ ಮಾರ್ರೆ ನಿನಗ?
ಹೊಡೆದಾರ,
ಹೊಡೆದಿಲ್ಲ ಹೊಡೆದಿಲ್ರಿ ಅಕ್ಕೋರ.
ಸಣ್ಣ ಸಣ್ಣ ಮಕ್ಳು ಹೊಡ್ಯಾಕ್ ಗೊತ್ತಾಗದಿಲ್ಲ ನಿಮಗ?
ಹೊಡೆದಾರ, ಹೊಡೆದಾರವ, ಇಬ್ರು ಹೊಡೆದಾರವ,
ಬುದ್ಧಿ ಎಲ್ಲಿಟ್ರಿ ನೀವು? ಗೊತ್ತಾಗಂಗಿಲ್ಲ.
ಮುಂದಿನ ವಾರ ಕೊಡ್ರಿ ಅಂತ ಹೇಳ್ರಿ ರೊಕ್ಕ.
ಹಾ, ಬಂದಾರ ನೋಡಿಲ್ಲ, ಹೊಡಿತೀರಿ ಆ ಮಕ್ಕಳಿಗೆ ನೀವು.
ಇಬ್ರು ಹೊಡೆದಾರ,
ಬರಿಲ್ಲ ಇನ್ನೊಂದ್ಸಲ ಮನೆ ತನ ಬರ್ರಿ ನೀವು, ಹೇಳ್ತೀನಿ ನಿಮಗ. ಬರ್ರಿ, ನಿಮ್ಮ ಸೀದಾ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ.
ಪಟ್ಟ ತಗೊಂಡು ಹೊಡೆದಾರವ.
ಮುಂದಿನ ವಾರ ಕೊಡ್ರಿ ಅಂತ ಹೇಳ್ರಿ ರೊಕ್ಕ, ಹೋಗ್ಲಿ ಅದು.
ಹಾ, ಈಗ ಹೆಂಗ್ ಹೊಂಟ್ರಿ ನೋಡ, ಮುಂದಿನ ವಾರ ಕೊಡಂತ್ರಿ, ಮುಂದಿನ ಕೊಡು ಅಂತ ಹೇಳಿದ್ರೆ ಸಿಗಂಗಿಲ್ಲ ನೀವು. ಹಂಗ ಮಕ್ಕಳು ಹೊಡ್ತೀರಂತ ಬಂದ್ಬಿಡ್ತೀರ ದೊಡ್ಡ. ಏ ಮತ್ ಹೊಡ್ತೀರಂತ ಬುದ್ಧಿ ಐತಿಲ್ಲ ನಿಮಗ? ನೀವ್ ಯಾವಲ್ಲದಿರ?
ನಾನು ಏನು ತಿನ್ನ ಸಿಕ್ಕಿಲ್ಲ, ಏನು ಮಾಡಿದ್ರಿ ಈಗ?
ತಡಿ ಹೋಯ್ತು ಮಂದಿ ಬಿಟ್ಟು ಆ ಕಡೆ ಕಡೆ ಇಟ್ಟು ಎಲ್ರು ಹೋಯ್ ಬಾಯ್ತು.
ಆ ಕಡೆ ಈ ಕಡೆ ಹುಡುಗರನ್ನ ಕಳ್ಸೇವ್ರಿ ಸರ. ಏನ್ರಿ ಒಂದು 4 ದಿವ್ಸ ತಡ್ಕೋರಿ. ಮತ್ತು ಇನ್ನೊಂದು, ನಿಮ್ಮ ಹೆಣ್ಮಕ್ಳ ಮೊಬೈಲ್ ನಿಮ್ಮ ಮನ್ಯಾಗ ಸ್ವಿಚ್ ಆಫ್ ಆಗಿದ್ದು ಹೊಳ್ಳಿ ಇಲ್ಲಿ ಲೊಕೇಶನ್ ತೋರ್ಸವಲ್ದದು. ಹಾಂ, 4 ದಿವ್ಸ ತಡ್ಕೋರಿ ಅಣ್ಣಾರ.
ಏನು ಹೇಳ್ಬೇಡ್ರಿ, ನಾನು ಏನು ಬೇಕು ನನಗೆ.
ತಡಿ ತಡಿಯೋ ತಡಿ,
ಕೈ ಬಿಡು ಮಾಲಕರ, ಕೈ ಬಿಡು. ಹಂಗೆ ಯಾಕೆ ಹಿಡಿಯಾಕತ್ತಿ?
ಮಾಲಕಿದ್ರೆ ನಿಮ್ಗಿರ್ಬೇಕು. ನನ್ನ ಹೆಂಡತಿನ ಕಳ್ಸಿ ಮೊದಲ.
ತಡೀರಿ ಸರ್, ಹಿಂಗ್ಯಾಕೆ ಮಾಡಾಕತ್ತೀರಿ? ನಿಮ್ಮ ಹೆಂಡತಿಯನ್ನ ನಾವು ಇಟ್ಕೊಂಡೇನು ಸುಳ್ಳು ಹೇಳಕತ್ತೀವಿ ನಿಮ್ಗೆ? ಆ ಕಡೆ ಈ ಕಡೆ ಹುಡುಕಾಡಕ್ಕೆ ಕಳ್ಸಿಲ್ಲ ಈಗ ಹುಡುಗರ್ನ. ಒಂದು 4 ದಿವ್ಸ ತಡ್ಕೋರಿ.
ಅದೇನು ಹೇಳ್ಬೇಡ್ರಿ, ನನ್ನ ಹೆಂಡತಿನ ಕಳ್ಸಿ ಮಾಲಕ್ ಹೋಗ್ರಿ.
ಅಲ್ಲ, ನಿನ್ನ ಹೆಂಡತಿ ಕಳಿಸಿ ಮಾಲಕರು ಏನಾರ ನಿಮ್ಮ ಹೆಣ್ಮಕ್ಳು ಬರ್ತಾನೆ, ನಿಮ್ಮ ಮಾಲಕರು ಇಟ್ಕೊಂಡು ಏನು ಮಾಡವ್ ನೀನು?
ನಾ ಏನ್ರ ಮಾಡಕ್ಕೆ ನನ್ನ ಹೆಂಡತಿನ ಕೊಟ್ಟು ನಿಮ್ಮ ಮಾಲಕ್ನ ತೊಂದ್ರಿ.
ಅಲ್ರಿ, ಬ್ಯಾಡತ್ ನಾ ಹೇಳ್ತೀನಿ, ಮನುಷ್ಯ ಡೇಂಜರ್ ಅದಾನವ.
ಏಯ್ ಯಾಕಲೆ ಕೈ ಬಿಡು, ಕೈ ಬಿಡು. ಲೇ ಸರಿ ಅಂದರ್ ಮಾಡಿದ್ರೆ ನೀ ಬಾರೇ ಬರೋದಿಲ್ಲ ತಿಳ್ಕೊ. ಏ ಏನಾಗ್ಯದ ಮ್ಯಾಟ್ರ್ ಏನಾಗ್ಯದ?
ನಾನು ಏನು ತೋಡಿಗಾರಿ ಮತ್ತು ಫೈನಾನ್ಸ್ನಾಗ ಕೆಲಸ ಮಾಡೋಣ ತೊಗೊಂಡಿಗೇನ್ರಿ.
ಏ ಅವ ತಗೊಂಡ್ರ ಇವ್ರ ಏನ್ ಮಾಡ್ಬೇಕು?
ಸರ್, ನಾಲ್ಕು ಹುಡುಗರನ್ನ ಬಿಟ್ಟೆ ಹುಡುಕ್ಯಾಡಕ ಸ್ವಲ್ಪ ತಡ್ಕೋ ಹೇಳ್ರಿ. ಸುಮ್ ಸುಮ್ಮನೆ ನಮ್ಮ ಮಾಲಕರ ಮ್ಯಾಗ ಬಂದು ದಬ್ಬಾಳಿಕೆ ಮಾಡೋದು, ಹೊಡಿದು ಬಿಡಿದು ಮಾಡಕ್ ಬಂದ.
ಏ ಕೈ ಬಿಡಲೇ, ಕೈ ಬಿಡು, ಕೈ ಬೀಳ್ತಾನ.
ಬಿಡಲ್ಲ ಸರ್, ನಾನು ಹೆಂಡ್ತಿ
ಬಿಡು,
ಕೈ ಬಿಡು, ಕೈ ಬಿಡು,
ಬೇಕ್ರಿ ಅದಕ್ಕೆ.
ನಾ ಮಾಲಕನ್ ಬಿಟ್ಟು ಮಾತಾಡ ನೀನು.
ಕೈ ಬಿಡು, ಕೈ ಬಿಡು.
ಮತ್ತೆ
10 ಲಕ್ಷ ರೂಪಾಯಿ ಅಮೌಂಟ್ ಕೊಡ್ತೀನಿ ಅಂತ ಅದನ್ನು ಕೊಟ್ಟಿಲ್ಲ ರೀ ನಮ್ಗವರು.
ಕೊಡ್ತೀನೋ ಕೊಡ್ತೀನಿ. ಮನ್ಯಾಗ ಏನು ಪ್ರಿಂಟ್ ಮಾಡ್ತೀನಿ ಅಣ್ಣ? ಆ ಕಡೆ ಕಡೆ ನನ್ನ ರೊಕ್ಕ ಸಿಕ್ಕೊಂಡವು, ಏನು ಮನ್ಯಾಗ ಪ್ರಿಂಟ್ ಮಾಡ್ತೀನಿ ಅಣ್ಣ?
ಬರ್ತಾವು ಎಲ್ಲ ಕಡೆ ಜಮಾ ಆತಾವ ನಮ್ಮ ಫೈನಾನ್ಸ್ ರೊಕ್ಕ ಹೊರಗೆ ಹೋಗ್ಯಾವ. ಬಂದ್ ಉಳಿಯಂಗ್ ಕೊಡ್ತೇವೆ ನಿನಗೆ 10 ಲಕ್ಷ ರೂಪಾಯಿ.
ರೊಕ್ಕ ಕೊಡ್ರಿ ಇಲ್ಲಿಗೆ ಒಂದು, ನನ್ನ ಹೆಂಡತಿ ಕೊಡ್ರಿ ಇಲ್ಲಿಗೆ ಮಾಲಕ್ ಹೋಯ್ತನ.
ಏ
ಏ ಏ
ಏ ಕೊಡ್ತೀನಿ ತಡಿಯೋ
ಏ ಬಿಡು,
ಏ ಏ ಮಾಲಕಿಗಿಂತ ಸಣ್ಣ ಕೆಲವು ನೀನು ಬರೇ.
ಕೊಡ್ತೀನಿ.
ನೀ ಒಳ್ಳೆ ಮೊಳೆ ಮಾಲಕ್ ನಡೀತಿಲ್ಲ, ನಿನ್ ರೊಕ್ಕ ಬೇಕಿಲ್ಲ?
ಮತ್ತೆ ಕೊಡ್ರಿ.
ಏ ಕೊಡ್ತಾ
ಹಾ, ಒಂದ್ ವಾರದಾಗ ರೊಕ್ಕ ಕೊಡ್ತೇವೆ, ಸುಮ್ ಕುಂದ್ರು. ಹೊಳೆ ಮೊಳೆ ಬಂದ್ ನೀನು ಅದು ಮಾಡೋದು ಸರ, ನಮ್ಮ ಮಾಲಕ್ ಅಂತಾನೆ ಬರ್ಬಾರ್ದು ನೋಡ್ರಿ ಇವ್ರು.
ಒಂದು ವಾರಿಗಿಂದ ಏನೂ ಇಲ್ರಿ, ನನಗೆ ಸದ್ ಬೇಕ್ರಿ.
ಏಯ್ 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 ಇಲ್ಲೇನಪ್ಪ ಎದಕ್ ಬಂದಿನ ಇಲ್ಲಿ?
ಏ ಸುಮ್ ಕುಂದ್ರು, ಅವ್ರು ಸಾಹೇಬ್ರದಾರ ಹೇಳ್ತ ನೋಡು. ಸರ, ನಾವು ಒಬ್ಬರೇ ಇದ್ದ ಬಂದು ದಬ್ಬಾಳಿಕೆ ಮಾಡ್ತಾನ್ರಿ ಇವ.
ಎಲ್ಲಿಕನ ಇಸ್ಕೊಡ್ರಿ, 10 ಲಕ್ಷ ರೂಪಾಯಿ ಇಸ್ಕೊಡ್ರಿ.
ಏ ಎಲ್ಲ ಬಗೆಹರಿಸ್ತೀನಿ, ಸ್ವಲ್ಪ ಸುಮ್ಮಿರ.
ಹೇಳ್ರಿ ಅವಂಗ.
ಹಾಂ, ಇಸ್ಕೊಡ್ರಿ ಮಾಲಕ್ ಕಡೆ.
ಏ ಯಾ ಆಯ್ತು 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 ಬಗೆಹರಿಸ್ತೀನಿ.
ಸರ್, ನಮ್ಮ ಸಮಯಕ್ಕೆ ಬರ್ಬಾರ್ರಿ, ಒಂದ್ ವಾರ ಬಿಟ್ಟು ನಿಮ್ಮ ಕೈ ರೊಕ್ಕ ಕೊಡ್ತೇವೆ.
ನೀನು ಅವನಿಗೆ ಕೇಳಕ್ ಹೋಗ್ಬೇಡ, ಒಂದೆರಡು ದಿನ ತಡಿ, ಅವನ ಕೈಲಿ ಇಸ್ಕೊಡ್ತೀನಿ. ಇಲ್ಲಪ್ಪ ನಾನೇ ಹೆಂಗಾರ ಮಾಡಿ ಅಡ್ಜಸ್ಟ್ ಮಾಡ್ಕೊಡ್ತೀನಿ, ನೀ ಏನ್ರ ಅವ್ನ ಸಾಹಸಕ್ಕೆ ಹೋಗ್ಬೇಡ ಆಯ್ತಿಲ್ಲ. ಬಾ ನೀವು ಬಾ.
ಅದೇ ನಿಮ್ಮ ಮನೆ ಎಲ್ಲೈತ್ರಿ
ಏ ನಮ್ಮ ಮನೆ ಎಲ್ಲಿ ಹಾಕಿರ್ಲಕ್ ನಡಿ ಬಾ ನೀ. ನಿಮ್ಗೆ ಆಗ್ತದೆ ನೋಡ್ರಿ. ಈಗ ಬಗೆಹರಿಸ್ತೀನಿ, 2 ದಿನ ಟೈಮಿಂಗ್ ತೊಗೊಂಡಿನಿ, 2 ದಿನದಾಗ 20 ಲಕ್ಷ ರೂಪಾಯಿ ಜಮಾ ಮಾಡಿ ಕೊಡ್ಬೇಕು ನೀವು.
What 20 lakh?
ಹಾಂ ಅಷ್ಟೇ ಅಷ್ಟೇ, 20 ಲ್ಯಾಕ್ಸ್ ಅಷ್ಟೇ ಅಷ್ಟೇ ರೀ, 20 ಲ್ಯಾಕ್ಸ್.
ಸಾಹೇಬ್ರ ಯಾಕ್ರಿ 10 ಲಕ್ಷ ಮಾತಾಡ್ಯಾರ?
ನಿಮಗೆ ಜೀವ ಮುಖ್ಯನಾ? ನಿಮ್ಮ ಫೈನಾನ್ಸ್ ಬಂದೇ ಹಾಕ ನೋಡ್ರಿ ಈಗ, ಇಲ್ಲಾಂದ್ರ.
ಯಾಕ್ರಿ ಸರ?
ಹೌದ್ರಿ, ಕೊಡಬೇಕ್ರಿ.
ಕೊಡಿನೋ 4 ದಿನ ತಡಿಯತ್ತೇಳು, ಕೊಡುನ ಅದನ್ನು ಕೊಡುನತ್ತ
ಹೌದಿಲ್ಲ, ನಾ ಹೇಳ್ಕೊತೀನಿ ಸರ್ಗೆ.
ಹೇಳ್ಕೊ.
ಹಾ.
ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ ಜಾನು, ಮೈಂಡೆಲ್ಲ ಫುಲ್ ಬ್ಲ್ಯಾಂಕ್ ಆಗೋಗಿದೆ.
ಸಡನ್ನಾಗಿ ಯಾಕೆ ಬಂದು ಹೇಳಾರ ಕೇಳಾರೆ? ನಾನೆಲ್ಲ ಕೆಲಸ ಮುಗಿಸ್ಬಿಟ್ಟು ಬಂದನ.
ನನ್ನ ಗಂಡ ಕುಡ್ದು ಹೊಡಿತಾ ಇದ್ದ, ಏನು ಮಾಡಲಿ? ಅದಕ್ಕೆ ಓಡ್ ಬಂದೆ.
ಕರೆ ಹೇಳ, ನಿನ್ನ ಗಂಡನ ಹೊಡ್ಯಾಕತ್ತಾನ?
ನಿಜ ಕರೆಯಾಗು ನಿನ್ನಾಣೆ.
ನಿನ್ನ ಕಳ್ಳರ ನಂಗೆ ಗೊತ್ತಿಲ್ಲ ಅನ್ಕೊಂಡೇನ? ಆ ಗೋವಿಂದ ಪೈನಾನ್ಸರ್ ಇರೋ ಬ್ಲ್ಯಾಕ್ ಕೊಬ್ರ ಜೊತೆ ನಿಂದೇನೆ ಆಟ.
ಆ ಆಟ ನಿನ್ನ ಗಂಡ ಗೊತ್ತಾಗಿ ನಿನ್ನ ಗಂಡ ಬೆಂಡ್ ಎತ್ತ ನನ್ನ ಕಾರಣಕ್ಕಿಲ್ಲ ಓಡ್ ಬಂದೈತೆ ನನಗೆ ಗೊತ್ತು. ನಿನಗೆ ಹೇಳಿದ್ದೆ ಅಲ್ಲ, ಒಂದು 6 ತಿಂಗಳು ಸುಮ್ಮಿರು, 6 ತಿಂಗಳು ನಿನ್ನ ಗಂಡನ ಮ್ಯಾಲೆ ಕಳಿಸಿ ಇಬ್ರು ಆರಾಮಿರು ಅಂತಂದು ಕೇಸಿ. ನಿನ್ನ ಪ್ರೀತಿಯ ಬ್ಲ್ಯಾಕಿಗೆ ಫೋನ್ ಹಚ್ಚು ಹಚ್ಚು
ಹಚ್ಲೇಬೇಕಾ?
ಹಚ್ಚು.
ಯಪ್ಪ ಚಿದಂಬರಿ, ಅಯ್ಯಪ್ಪ ಶಾಂದಿನಿ,
ಏ ಆಕೆ ಯಾಕೆ ಹಚ್ಚಿದ್ಲಲ್ಲ?
ಸ್ವಲ್ಪ ಹತ್ತಂಗಿಲ್ಲ.
ಯಾತಲ್ಲ ಕೇಳಿ ಏನಂತ ನಿನ್ಗೆ ಯಾಕೆ ಹಚ್ಚಿದ್ಲಕ್ಕಿ?
ಹಲೋ,
ಹಲೋ ಗಣೇಶ್ ಅವರೇ,
ಏ ನೀ ಯಾಕೆ ಫೋನ್ ಹಚ್ಚಿ ನನಗೆ? ನಿನ್ನ ಸಲ ನನ್ನ ಜೀವನನೇ ಹಾಳಾಯ್ತು.
ಎಲ್ಲಿದ್ದೀರ್ರಿ?
ಏ ನಾ ಎಲ್ರಿ ಎದಕ್ಕೆ ಫೋನ್ ಹಚ್ಚಿ ನೀ?
ನಿಮ್ಮನ್ನ ಮೀಟ್ ಮಾಡ್ಬೇಕಿತ್ರಿ.
ಏ ಬಾಬಾ ಇಲ್ಲ,
ಏ ಎದಕ್ಕೆ ರೀ, ಎದಕ್ಕೆ ಮೀಟ್ ಮಾಡ್ತೀರಿ? ಕಟ್ ಮಾಡೋಕೆ ಎದಕ್ಕೆ ಮೀಟ್ ಮಾಡ್ತೀರಿ?
ಫೋನ್ ಏನಾದ್ರು ಕಟ್ ಮಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಇಬ್ಬರ ಮೇಲೂ.
ಕಂಪ್ಲೇಂಟ್.
ಇಬ್ಬರ ಮ್ಯಾಗ ಯಾಕೆ ಕಂಪ್ಲೇಂಟ್ ಕೊಡ್ತೀರಿ? ನಾವೇ ಮಾಡೇವಿ, ನಮ್ಮ ಪಾಡಿಗೆ ನಾವ್ ಅದೇವಲ್ರಿ.
ನೀವೇ ಹೇಳ್ಕೊಡ್ತಾ ಇರೋದು ಅವ್ರಿಗೆ ಮೀಟ್ ಮಾಡಬೇಡಿ ಅಂತ ಎಲ್ಲ.
ದೋಸ್ತ ಹೋಗುದ
ಬರ್ದಂತವ್ರಿ,
ನಾ ಅಡ್ರೆಸ್ ಕಳಿಸ್ತೀನಿ ಬರ್ರಿ.
ಬರ್ತಾನ ನಿಮ್ಮ ನೋಡಾಕ.
ಹಾ.
ಬರ್ತಾರಂತ.
ಮತ್ತೆ ಗಂಡ ಗಿಡ ಬಂದ್ರೆ ಏನು ಮಾಡೋದು?
ಕಂಪ್ಲೇಂಟ್ ಕೊಡ್ತಾನ ಆತಲ್ಲ ಅಲ್ಲಿ.
ಕಂಪ್ಲೇಂಟ್ ಕೊಡೋದು ನಾವೇನು ಮಾಡೇವು ಅಂಥದಕ್ಕೆ? ಮೊದಲೇ ಒಂದ್ಸಲ ಬೆನ್ನ ಹತ್ತಿ ನನ್ನ ಕೆಲಸ ಪಲಸ ಎಲ್ಲ ಹೋದು.
ನನಗೆ ಯಾಕೆ ಒಲೆ ನಾ ಇದ್ರಾಗ ಆಡ್ದಾಗಿಲ್ಲ ಸುಮ್ಮನೆ ಏನಂತಾರಲ್ಲ.
ದೋಸ್ತ, ಈಗ ನಾ ನೀ ಬರಲ್ಲ ಅಂದ್ರೆ ನಾನು ಹೋಗಲ್ಲ ಒಬ್ಬನೇ.
ಒಟ್ಟು ನಾನು ತೊಗೊಂಡೆ ಸಾಯ್ಬೇಕಂತ ಮಾಡೀನಿ.
ಆಟ
ಮುಣಗಿದ್ರೆ ಇಬ್ಬರು ಹಾಡಕ್ಕೆ ಮುಣಗ್ರು ಒಟ್ಟ
ನನಗೆ ಯಾರ್ದಾರ ದೋಸ್ತ ನಿನ್ ಬಿಟ್ರೆ ನಿನಗೇನೆ
ಬಿಟ್ಟು ಹೊಂಟಿದ್ದೆಲ್ಲ ನಿನ್ನೆ ಬಾ.
ಎಲ್ಲೋ ದೋಸ್ತ ಲೊಕೇಶನ್ ಯಾವ ಹೊಲ್ದಾಗ ಕಳಿಸ ಯಾರಿಗೆ ಗೊತ್ತಿಕ್ಕಿ?
ನಮ್ಮ ದೋಸ್ತನ ಮ್ಯಾಗ ಕೈ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡು, ನಮಗೂ ಕೈ ಅದಾವು.
ಆ ಹುಡುಗಿ ಯಾಕಲೆ ಏನಾಕತ್ತೋ?
ನಾ ಹಾಕಿಲ್ಲ, ಆಕಿನೇ ಹಾಕ್ಯಾಳ ನನಗೆ.
ಏನು ತ್ರಿಪುರ ಸುಂದ್ರಿವ.
ಹಂಗೆ ಹೇಳಿ ಹಾಕೊಂಡ್ ಒಳಗೆ ನನಗೆ
ಅವಳೇನಿದ್ರು ಈ ರಾಜಶೇಖರನ ಸೊತ್ತು.
ಸ್ವಾತತ್ತ. ಆಕಿನ ಗಂಡ ಕೈ ಸಿಕ್ಕರೆ ಒಂದೇ ತುತ್ತನಿ ಒಬ್ಬಂಗೆ ಹೊಡ್ಯಾಕ ಬರಂಗೆ ಕಾಣ್ತದ.
ಇವತ್ತು ಕ್ಯಾಟ ಉಳ್ದೀನಿ.
ಈ ಪಾತ್ರೆಗತ್ತಿ ಇವತ್ತಿನ ಕಡೆ ಅದ, ಮತ್ತೆ ಆಮೇಲೆ ಯಾವ ಕಡೆ ಹಾರಕ್ಕೋದು ಗೊತ್ತಿಲ್ಲದು. ಎದಕ್ಕೆ ಖರ್ಚು ಕೇಳ ನನಗೆ ಇಲ್ಲಿಕ್ಕಿ
ಇದೇ ಲಾಸ್ಟ್ ವಾರ ನಿನಗೆ. ಇನ್ನೊಮ್ಮೆ ಏನಾಕಿ ಸಂತೆಗೆ ಬಂದು ತಿಳ್ಕೊ, ನಾ ಮತ್ತೆ ಸುಮ್ಮರಂಗಿಲ್ಲ ಹೇಳ್ತೀನಿ ನಿನಗೆ. ನಾ ಮತ್ತೆ ಸುಮ್ಮರಂಗಿಲ್ಲ.
ಏ ಆಟ ಚೆನ್ನ ಮಗನೇ, ಇನ್ನೊಂದ್ಸತಿ ಅವನ ಮ್ಯಾಗ ಕೈ ಹಾಕಿದ್ರಿ ಇಲ್ಲ ನೀನು ಅಡ್ಡಾಡ ಹೋದ್ರೆ ಕಡ್ದು ಬಿಡ್ತೀನಿ ಹೇಳ್ತೀನ. ಏಟು ಅಟ್ಟೆ
ಏನೋ ತಿಳ್ದ
ಸುಮ್ಮನೆ ಇರ್ಬೇಕು, ಅಟ್ಟೆ ಜಾಸ್ತಿ ಮಾಡಂಗಿಲ್ಲ. ಇವ ನನ್ನ ಜೀವ, ನಮ್ದು ಎರಡು ದೇಹ ಒಂದ್ ದೇಹ.
ಅದು ಉಸುರು ಉಸುರು
ಹಾ ಉಸುರು ಇಚ್ಚಾರ ಮಾಡಿ ನಮ್ಮ ತಂಟಿಗೆ ಬಾ ಮತ್ತೆ ಹೇಳತ್ತೀನ.
ದೋಸ್ತ, ನೀನೇ ದೋಸ್ತ,
ಏಟು ಅಟ್ಟೆ
ನನ್ನ ದೋಸ್ತ.
ಸಣ್ಣ ಇದ್ದಾಗಿತ್ತು ಒಂದೇ ಚಡ್ಡಿ ಕಾಲು ಹಾಕಿ ನಾವು ಚಡ್ಡಿನ ಹಾಕೋತಿದ್ದಾರೆ ಅವಾಗಿನ ಫ್ರೆಂಡ್ಸ್. ಅವಂದು ನನ್ನ ದೋಸ್ತಿ ಬೇಕು ಗೊತ್ತೇನಿಲ್ಲ ನಿಮ್ಗೆ? ಗೊತ್ತೇನ್ರಲೇ ಅವಂದು ನನ್ನ ದೋಸ್ತಿ. ಇನ್ನೊಂದೇ ಒಂದು ಪದ ನಮ್ಮ ದೋಸ್ತನ ಬಗ್ಗೆ ಮಾತಾಡಿದ್ರ
ನೋಡ್ತಿಲ್ಲ ನೋಡ್ತಿಲ್ಲ.
ಏಯ್, ಅವನ ಬಗ್ಗೆ ನಿಮ್ಗಿನ್ನೂ ಗೊತ್ತಿಲ್ಲ. ಏ ನಿಲ್ಲು.
ದೋಸ್ತ, ಲಾಂಗ್ ಹಿಂಗೆ ತರ್ತಾನೆ ಮತ್ತು.
ತರ್ಲಿ ಬಿಡ್ಲೆ, ನಮ್ಮ ಕೊಂಡು ಆಡ್ಲಂಗದ.
ರಾಜು, ಬಾಗ್ಲು ತೆಗಿಯೋ. ನೀವು ಹೊರಟ್ಬಿಡ್ರಿ, ಅವ್ನ್ ಸರಿ ಇಲ್ಲ.
ನಾವು ಸರಿ ಇಲ್ಲ.
ದಯವಿಟ್ಟು ಹೊರಟ್ಬಿಡಿ, ಅವ್ನ್ ಸರಿ ಇಲ್ಲ. ನಿಮ್ಗೆ ಹೇಳ್ತಿರೋದು ಅರ್ಥ ಆಗ್ತಿಲ್ಲ, ಹೊರಡ್ರಿ ಹೊರಡ್ರಿ ಫಸ್ಟ್ ಹೋಗ್ರಿ.
ಏನಾಗ ಅಯ್ಯೋ ದೋಸ್ತ.
ಎಲ್ಲಿ ಕರ್ಸ ಅವ್ರನ್ನ?
ಅವ್ರು ಹೋದ್ರು ರೀ, ಅವ್ರು ಹೋದ್ರು ರೀ.
ಅವ್ರು ಬೇಕು ನನಗೆ, ಗೊತ್ತಿಲ್ಲ, ನನಗ್ ಬೇಕು, ನನಗೀಗ ಅವ್ರು ಬೇಕು.
ಅಲ್ಲಿ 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 ಹೋಗ್ತಿದಾರೆ ನೋಡಿ, ಅಲ್ಲಿದ್ದಾರೆ ಹೋಗ್.
ನಾನ್ ಗೊತ್ತಿಲ್ಲ, ನನಗ್ ಬೇಕು ತಿನ್ಗ ನನಗ್ ಬರಲೇ ಹೇಳಿದ್ರು ಬರ್ ಮಕ್ಕಳು, ನನಗ್ ಮುಡ್ತಿರ್ಲ ಬರ್ರಿ ಈಗ ಬರ್ಲ ಹೇಳಿದ್ರೆ ಎಲ್ಲ ನಿನ್ನಿಂದ ಆಗಿದ್ದು, ನಿನ್ನಿಂದನೇ ಆಗಿದ್ದು. ಅವ ನನ್ನ ಮೈ ಮುಟ್ಟಿದ್ದ, ನಾ ಬಿಡಂಗಿಲ್ಲ, ನನಗ್ ಬೇಕು.
ಏಯ್ ಬಾರಲ್ಲ, ಬಾ ಹೇಳ, ಬಾ ಇಲ್ಲಿ ಬಾ, ಹೇಳ್ತೀನಿ ಬಾ.
ಯಾಕೆ ಸರ್ ಏನಾಯ್ತು ಸರ್? ಯಾಕೆ ಹೇಳ್ರಿ?
ಏ ಎಲ್ಲದಲ್ಲ ಅವ ಗಣೆ ಎಲ್ಲದನ, ಕರಿ ಗಣೆ ಎಲ್ಲದನವ, ಎಲ್ಲದನವ ಹೇಳವ.
ಗಣೇಶ ಗಣೇಶ ಟಾಯ್ಲೆಟ್ನಾಗ ಅದಾನ
ಟಾಯ್ಲೆಟ್ನೇ ಅದನ. ಏಯ್ ಬಾರಲಿ. ಏಯ್ ಏಯ್
ಸರ್. ಏನಾಯ್ತು
ಅವ ಅಲ್ಲಿ ಅಲ್ಲಿ ಸ್ಟೇಷನ್ ಬಾ, ಅಲ್ಲಿ ಹೇಳ್ತೀನಿ ಬಾ.
ಸರ್ ಮುಕ್ಕಳಿ ತಗೊಳ
ಅಲ್ಲಿ ತೊಳಸ್ತೀವಿ ನಾವು, ಅಲ್ಲಿ ತೊಳಸ್ತೀವಿ ನೋಡಿ.
ಸರ್. ಏನಾಗಿದೆ ಹೇಳ್ರಿ ಸರ್?
ಅಲ್ಲಿ ಎಲ್ಲ ಸ್ಟೇಷನ್ದಾಗ ಹೇಳ್ತೀನಿ ಬಾ ನೀ.
ಏನಾಗಿದೆ ಹೇಳ್ರಿ ಸರ್?
ಆ ಸ್ಟೇಷನ್ದಾಗ ಆ ಚಾಂದಿಗೆ ಯಾಕೆ ಮಾಡ್ರಿ ಮಾಡ್ರಿ
ಹೇಳ್ರಿ.
ಸರ್ ನಾವು ಮಾಡ್ರಿ ಮರ್ಡ್ರ್ ಮಾಡಿರಿ
ನಾವು ಮಾಡಿಲ್ರಿ
ನೀವೇ
ಸರ್.
ಸರ್, ನಾ ಮಾಡಿಲ್ರಿ ಸರ್, ನಾ ಮಾಡಿಲ್ರಿ ಸರ್.
ಮಾಡಿದ್ದು ಎಲ್ಲ ಗೊತ್ತದ ಬಾಲಿ, ಎಲ್ಲ ಗೊತ್ತದ ಬಾಲಿ, ಯಾರು ಮಾಡ್ರಿ ಎಲ್ಲ ಗೊತ್ತಕ್ಕದ ಬಾಲಿ,
ಬಿಡ್ರಿ ಸರ್, ಗೊತ್ತಿಲ್ಲ ನಮಗೆ, ಮಾಡಿಲ್ಲ ಮಾಡಿಲ್ರಿ.
ಸರ್ ನಾವು ಮಾಡಿಲ್ರಿ ಸರ, ಬಿಡ್ರಿ ಸರ್ ಅವನು ಸರ.
ಎಲ್ಲ ಗೊತ್ತಕ್ಕದ ಬಾಲಿ, ಅಲ್ಲೆಲ್ಲ ಗೊತ್ತಕ್ಕದ ಬಾ.
ಚಾಂದಿನಿ ನೋಡಿ ಸರ್, ನನ್ನ ಹೆಂಡತಿ ನೋಡಿಲಿ. ನೋಡಿ ಸರ್, ನಾವು ಹೆಂಡತಿ ನೋಡಿಲ್ಲ, ಯಾವ ಬಿದ್ದಳ.
ಏ ನಿಮ್ದೇನೋ ಕೆಲಸ ಅಲ್ಲಿ ನಡ್ರಿ ನಡ್ರಿ. ಏ ನಿಮ್ದೇನೋ ಕೆಲಸ ಅಲ್ಲಿ ಏನು ಪರಿಚಯ ನಡಿ ನಾ. ಏ ನಡ್ರಿ ನಡ್ರಿ. ಎಷ್ಟು ಗಂಟೆ ನೋಡಿದೆ ಬಾಡಿನ?
ಸರ ಮುಂಜಾನೆ 9 ಗಂಟೆಗೆ ಹೇಳೇನ್ರಿ, ಅದನ್ನ ನೋಡಿ ನಿಮ್ಗೆ ಹೇಳೇನ್ರಿ ಸರ್.
ನೀ ಯಾಕೆ ಈ ಕಡೆ ಬಂದಿದ್ದು ಮುಂಜಾನೆ?
ಸಂಡಾಸ್ ಬಂದಿದ್ದಾರೆ ಸರ. ಹಾಂ ರೀ.
ಸಂಡಸ್ ಬಂದಿದ್ದಿ. ಏನಾಗ್ಬೇಕು ಆಕಿ ನಿನಗೆ?
ಸರ್ ನನ್ನ ಹೆಂಡ್ತಿ ಆಕಿ.
ಅಂದ್ರೆ ನೀನೇ ಮಾಡ್ರಿ ಮಾಡಿ ಆಕಿನ.
ಸರ್ ನಾ ಯಾಕೆ ಮಾಡ್ರಿ, ನಾನು ಜಗಳ ಮಾಡಿಗ್ಯಾಡ್ರಿ ಸರ್.
ಜಗಳ ಎದಕ್ಕಾಯ್ತು?
ಫೈನಾನ್ಸ್ ಕೂಡ ಒಬ್ಬ ಕೂಡ ಇದ್ರ ಕೆಲಸ ಜಗಳ ಆಗಿತ್ತು ರೀ ಆಕೆ.
ನೀನೇ ಹೊಡೆದಾಕಿ ಅನ್ನಕಿನ ಹಂಗಂದ್ರೆ?
ಸರ್ ನಾ ಯಾಕೆ ಹೊಡ್ದಾಗಲ್ಲ, ನಾನು ಹೆಂಡ್ತಿನ ಯಾಕೆ ಹೊಡ್ದಾಗಲ್ಲ ನಾನು?
ಮತ್ತು ಬ್ಯಾರೆದವ್ನ ಕೂಡ ಅದಾಳ ಅಂತೇಳಿ ನೀನೇ ಹೊಡೆದಾಕಿರ್ಬೇಕು.
ಹಂಗೆ ಹಂಗೆ ಸರ್ ನೋಡಿ ಸರ್, ಒಂದು ವಾರ ಆಯ್ತು ನನ್ನ ಹೆಂಡ್ತಿ ಓಡೋಗಿ, ಈಗ ಏನಾಗಿ ಸಿಕ್ಕಾಡ್ರಿ ನನ್ನ ಹೆಂಡ್ತಿ.
ಎಷ್ಟು ದಿವಸ ಆಯ್ತು ಓಡೋಗಿ?
ಒಂದು ವಾರ ಆಯ್ತು ರೀ
ಒಂದು ವಾರ ತನಕ ನೀ ಏನು ಮಾಡತ್ತಿದ್ದೆ? ಕಂಪ್ಲೇಂಟ್ ಕೊಡ್ಬೇಕು ಬಂದು. ನಿನ್ಗೆ ಯಾರ ಮ್ಯಾರ ಡೌಟ್ ಅದನ?
ಸರ್. ಫೈನಾನ್ಸ್ ತಾವ ಕರಿಮಾರಿ ಅವದಾನ ರೀ ಅವ, ಅಂಚನಾದಾಗ ಇರ್ತಾನೆ ರೀ.
ಎಲ್ಲಿರ್ತಾನವ?
ಚಂದವಕ್ಕ ಚಂದವಕ್ಕ ಯವ್ವ, ಚಂದವಕ್ಕ ನಮ್ಮನ್ ಬಿಟ್ಟು ಹೋದಲೆ ಯವ್ವ. ಗುಂಗು ರವಿ ಚಂದವಕ್ಕ ಬಿಟ್ಟು ಹೋದ ರವಿ. ಯಕ್ಕ ಹೇಳ ಯವ್ವ, ಎಲ್ಲ ಫೈನಾನ್ಸ್ದವ್ರೆ ನಿನ್ನೊಳ ಹಚ್ಚಿದ್ರ ಚಂದವಕ್ಕ, ನೀ ಸಾಕಿವ್ರ ಕಾರಣ ಚಂದವಕ್ಕ. ಏನ್ ನೋಡ್ತೀರ ಮುಖ ನಿಮ್ದು? ಗುಂಗು ರವಿ ನೋಡಲ್ ಚಂದವಕ್ಕನ ಏನು ಪರಿಸ್ಥಿತಿ ಬತ್ತವ್ವ. ಚಂದವಕ್ಕ ಹೇಳ ಯವ್ವ, ಯಕ್ಕ ನಾ ಏನು ಗತಿ ಮಾಡ್ಲಿ ಅವ್ವ. ಎಲ್ರಿ ನಾ ಬಿಟ್ಟು ಹೋಗೋದ್ರ ಚಂದವಕ್ಕಗ. ಗುಂಗು ರವಿ ನೋಡು ಅಲ್ಲಿ ನಮ್ಮ ಅಕ್ಕಂದ ಏನ್ ಮಾಡಿದ್ರು.
ಸತ್ತಾಡ್ರಿ ನನ್ನ ಹೆಂಡ್ತಿ, ಸತ್ತಾಡ್ರಿ.
ಹಾಂ ರೀ, ಹೆಂಗ್ರಿ?
ಯಾರ ಹೊಡೆದು ಹೋಗದಾರ್ರಿ.
ಹಿಂಗಾಗ್ಬಿಡೈತಿ ಪಾಪ. ಏನಾದ್ರು ಸಮಾಧಾನ ಮಾಡ್ಕೋರಿ, ಸತ್ತರ ವಾಪಸ್ ಬರಂಗ ಸಮಾಧಾನ ಮಾಡ್ಕೋರಿ.
ಮಾಲಕ್ರ, ಚಾಂದಿನಿ ಹೊಡೆದು ಹೋಗೋದ್ರತ್ರಿ, ಮರ್ಡರ್ ಆಗೈತತ್ತ.
ಅಯ್ಯಮ್ಮೋ.
ಹಲೋ ರೀ ಮಾಲಕ್ರ, ಮಾಲಕ್ರ ಅದಾರ್ರಿ.
ಹಾ ಹೇಳ್ರಿ. ಇಲ್ಲ ಅದಾರ ನೋಡಿ ಮಾಲಕ್ರ, ಮಾತಾಡ್ತಾರ ನೋಡಿ ಈಗ, ಮಾತಾಡ್ರಿ.
ಯಪ್ಪ, ನಾನು ಅಮೆರಿಕದಾಗ ಅದೀನಿ, 2 ತಿಂಗಳು ಬಿಟ್ಟು ಬರ್ತೇನೆ. ನಾನು 2 ತಿಂಗಳು ಬಿಟ್ಟು ಬರ್ತೇನೆ. ಫೈನಾನ್ಸ್ ಮೀಟಿಂಗ್ ಐತಿ, ಬಂದಿ ನಾನು 2 ತಿಂಗಳು ಬಿಟ್ಟು ಬರ್ತೇನೆ.
ಕಮ್ಮಿ ಮಾಡಿದ್ದಾರೆ ನೀನ, ಏ ಕಮ್ಮಿ ಮಾಡಿದ್ದೆ ನಿನಗ ನಾನು ಹೊಡಿದ್ದೆ.